ಸವಿ ಊಟ ಮಾಡೋಕ್ಕೆ ನಾನಿವತ್ತು ಜಯನಗರ ಬೆಂಗಳೂರು ಕಾಸ್ಮೋಪಾಲಿಟನ್ ಕ್ಲಬ್ಗೆ ಬಂದೀನಿ. ಕಾಸ್ಮೋಪಾಲಿಟನ್ ಕ್ಲಬ್ಬಲ್ಲಿ ಲೇಡೀಸ್ ವಿಂಗಿನ ಮಹಿಳೆಯರ ಜೊತೆ ಇವತ್ತು ಸವಿ ಊಟ ಮಾಡ್ತಾಯಿದ್ದೀನಿ. ಎಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂಥ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ನನಗೆ ಈ ಮಹಿಳಾ ಸಂಘದಲ್ಲಿ, ಅಂದರೆ ಮಹಿಳಾ ವಿಂಗಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಬ್ಯಾಚ್ ಬೈ 4000 ಸದ್ಯ ಎಲ್ಲರೂ ಒಟ್ಟಿಗೆ ಕರೆದಿದ್ರೆ ನನ್ನ ಗತಿ ಏನು? ಶುರು ಮಾಡೋಣ. ಇವತ್ತೊಂದು ಸ್ಪೆಷಲ್ ಸಾರು ಮಾಡ್ತಾ ಇದ್ದೀನಿ. ಇದಕ್ಕೆ ನಾನಿಟ್ಟಿರೋ ಹೆಸರೇನು ಗೊತ್ತಾ? ಅವರಸ ಅಂತ. ಅವರಸ, ಅವರೆಕಾಳಲ್ಲಿ ಮಾಡುವಂಥ ಒಂದು ಸಾರು.
ಅವರಸ ಮಾಡುವ ವಿಧಾನ: ಕುಕ್ಕರ್ಗೆ 1 ಕಪ್ ಅವರೆಕಾಳು, ಅದು ಮುಳುಗುವಷ್ಟು ನೀರು, ಸ್ವಲ್ಪ ಉಪ್ಪು ಹಾಕಿ ಕುಕ್ಕರ್ನ ಮುಚ್ಚಳ ಮುಚ್ಚಿ 3 ವಿಸಿಲ್ ಕೂಗಲು ಬಿಡಿ. ಪ್ಯಾನಿಗೆ 3 ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ. ಜೀರಿಗೆ 1 ಚಮಚ, ಅರ್ಧ ಚಮಚ ಕಾಳುಮೆಣಸು, 4 ಗುಂಟೂರು ಹಾಗೂ 8ರಿಂದ 10 ಬ್ಯಾಡಗಿ ಮೆಣಸಿನಕಾಯಿ ಹಾಕಿ ಹುರಿಯಿರಿ. 8ರಿಂದ 10 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆ ಹಣ್ಣು ಹಾಗೂ ದಪ್ಪಗೆ ಹೆಚ್ಚಿದ 1 ಈರುಳ್ಳಿ ಮತ್ತು 1 ಕಪ್ ತೆಂಗಿನಕಾಯಿ ತುರಿ, 3 ಟೊಮೆಟೊ ಹಣ್ಣನ್ನು ಕತ್ತರಿಸಿ ಹಾಕಿ ಬಾಡಿಸಿ. ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿ. ಕುಕ್ಕರ್ ಕೂಗಿ ಅವರೆಕಾಳು ಚೆನ್ನಾಗಿ ಬೆಂದಾಗ ಅದರಿಂದ ನೀರಿನಾಂಶವನ್ನು ಒಂದು ಪಾತ್ರೆಗೆ ಬಸಿದುಕೊಂಡು ಬೆಂದ ಅವರೆಕಾಳಿನಲ್ಲಿ 1 ಸೌಟಿನಷ್ಟು ಅವರೆಕಾಳನ್ನು ಮಿಕ್ಸಿ ಜಾರಿಗೆ ತೆಗೆದು ಹಾಕಿ ನುಣ್ಣಗೆ ರುಬ್ಬಿ. ರುಬ್ಬಿದ ಮಸಾಲೆಯಲ್ಲಿ ಅರ್ಧ ಭಾಗದಷ್ಟು ಬಸಿದಿಟ್ಟ ನೀರಿಗೆ ಹಾಕಿ ಮತ್ತಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಕುದಿಯಲು ಇಡಿ. ಪ್ಯಾನಿಗೆ 2 ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಇಂಗು ಸಾಸಿವೆ ಹಾಕಿ. ಸಾಸಿವೆ ಸಿಡಿದಾಗ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನಕಾಯಿಯನ್ನು ಸೀಳಿ ಹಾಕಿ ಬೇಯಿಸಿ ಬಸಿದ ಅವರೆಕಾಳನ್ನು ಹಾಕಿ ಬಾಡಿಸಿ. ಜೊತೆಗೆ ತೆಂಗಿನಕಾಯಿ ತುರಿ ಅರ್ಧ ಕಪ್, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಒಗ್ಗರಣೆ ಪಾತ್ರೆಗೆ ಮತ್ತೆ ಸ್ವಲ್ಪ ತುಪ್ಪ ಹಾಕಿ ಬಿಸಿ ಮಾಡಿ ಕುದಿಯಲು ಇಟ್ಟ ಸಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ. ತುಪ್ಪ ಬಿಸಿಯಾದಾಗ ಇಂಗು ಸಾಸಿವೆ ಹಾಕಿ. ಸಾಸಿವೆ ಸಿಡಿಸಿ ಒಗ್ಗರಣೆಯನ್ನು ಕುದಿ ಬಂದ ಸಾರಿಗೆ ಸೇರಿಸಿದರೆ ಬೊಂಬಾಟಾದ ರುಚಿಯ ಘಮ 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 ಪರಿಮಳದ ಅವರಸ ಹಾಗೂ ಕಾಳು ಪಲ್ಯ ಸವಿಯಲು ಸಿದ್ಧ.
ಅವರಸ ಹೆಂಗಿತ್ತು? ನಾವು ಟೇಸ್ಟ್ ನೋಡ್ಬಿಡ್ತೀವಿ. ಒಂಚೂರು ಉಪ್ಪು ಜಾಸ್ತಿ ಆಗಿದೆ. ಅನ್ನಕ್ಕೆ ಕಲ್ಸ್ಕೊಂಡ್ರೆ ಕರೆಕ್ಟಾಗಿರುತ್ತೆ, ಕುಡಿಯೋಕ್ಕೆ ಜಾಸ್ತಿ. ನಾನು ಕುಡಿಯೋಕ್ಕೆ ಕೊಡ್ತಾ ಇದ್ದೀನಿ ಮರ್ತ್ಬಿಟ್ಟು ಅನ್ನಕ್ಕೆ ಕಲ್ಸ್ಕೊಳಂಗೆ ಹಾಕ್ಬಿಟ್ಟೆ ಉಪ್ಪು. ಮಸಾಲ ಚೆನ್ನಾಗಿದೆ.
ಅಲ್ವಾ? First class. ಒಂದು ಒಳ್ಳೆ ರಾಗಿ ಮುದ್ದೆ ಇದ್ರೆ, ರಾಗಿ ಮುದ್ದೆ ಈ ಖಾರ ಕಲ್ಸ್ಕೊಂಡು ಅಲ್ಲಿ ಅವರೇ ಕಲ್ಸ್ಕೊಂಡು ಹಂಗೆ ಬಾಯಿಗೆ ಹಾಕ್ಕೊಂಡು ಒಂದು ಕಳ್ತೋಗಿರೋ ನಿಂಬೆಕಾಯಿ ಉಪ್ಪಿನಕಾಯಿ ಹಿಂಗೆ ಅಂದ್ಬಿಟ್ಟು ಹಿಂಗೆ ನೆಕ್ಕೊಂಡು ಮುದ್ದೆ ಹಿಂಗೆ ಹಾಕ್ಬಿಟ್ಟು ಗುಳುಮ್ ಅಂತ ನುಂಗ್ತಾ ಇದ್ರೆ, ಬಿಸಿ ತುಪ್ಪ ಹಾಕ್ಬಿಟ್ಟು ಹೆಂಗಿರುತ್ತೆ, ಅಯ್ಯೋ ಸೂಪರ್.